ಮಡಿಕೇರಿಯಲ್ಲಿ ಜನಮೆಚ್ಚಿದ ದಸರಾ ಉತ್ಸವಕ್ಕೆ ಮುನ್ನುಡಿ ಎಂಬಂತೆ ಶಾಂತಿನಿಕೇತನ ಯುವಕ ಸಂಘದ ಮಿನಿ ದಸರಾ ಉತ್ಸವಕ್ಕೂ ಸಿದ್ಧತೆ ಮಾಡಿಕೊಳ್ಳಲಾಗುತ್ತಿದೆ. ಕಳೆದ 45 ವರ್ಷಗಳಿಂದಲೂ ಗಣೇಶೋತ್ಸವವನ್ನು ವಿಭಿನ್ನವಾಗಿ ಆಚರಿಸುತ್ತಿರುವ ಶಾಂತಿನಿಕೇತನ ಯುವಕ ಸಂಘ ಈ ಬಾರಿ 46ನೇ ವರ್ಷದ ಉತ್ಸವಕ್ಕೆ ಅಯೋಧ್ಯೆಯ ಬಾಲರಾಮನ ಮಾದರಿಯಲ್ಲಿ ರೂಪಿತನಾದ ಗಣಪನ ಪ್ರತಿಷ್ಠಾಪನೆ ಮಾಡಿದೆ. ಕೃಷ್ಣಶಿಲೆಯಲ್ಲಿ ಕೆತ್ತಿದ ಮೂರ್ತಿಯಂತೆ ಕಲಾವಿದ ಪಿಎಂ ರವಿಯವರ ಕೈಚಳಕದಿಂದ ಮೂಡಿಬಂದಿರುವ ರತ್ನಾಭರಣ ಶೋಭಿತ ಗಣಪ ಭಕ್ತರನ್ನು ಬಹುವಾಗಿ ಆಕರ್ಷಿಸುತ್ತಿದ್ದಾನೆ. ಸುಮಾರು 15 ದಿನಗಳ ಕಾಲ ಪ್ರತಿದಿನ ಉತ್ಸವ ಮೂರ್ತಿಗೆ ಪೂಜಾದಿ ವಿಧಿಗಳು ನಡೆಯಲಿವೆ. ಗಣೇಶೋತ್ಸವದ ಪ್ರಯುಕ್ತ ಸಂಘವು ಸಾರ್ವಜನಿಕರಿಗೆ ವಿವಿಧ ಕ್ರೀಡಾ ಸ್ಪರ್ಧೆಗಳನ್ನು ಆಯೋಜಿಸಿದೆ. ಸೆಪ್ಟೆಂಬರ್ 15ರಂದು ಎಲ್ಕೆಜಿಯಿಂದ 3ನೇ ತರಗತಿವರೆಗೆ ಮತ್ತು ಮಹಿಳೆಯರು ಹಾಗೂ ಪುರುಷರಿಗೆ ವಿವಿಧ ಸ್ಪರ್ಧೆಗಳನ್ನು ಏರ್ಪಡಿಸಲಾಗಿದೆ.
सर्वांगी सुंदर शेंदुराची, कंठी झळके माल मुक्ता फळांची, जय देव जय देव.
तेरा ही नाम.
ರಾಮ ಮಂದಿರದಲ್ಲಿ ರಾಮ ಹೇಗೆ ಪ್ರತಿಷ್ಠಾಪಿಸಿದರೋ ಅದೇ ರೀತಿಯಾಗಿ ಶಾಂತಿನಿಕೇತನದಲ್ಲಿ ಅಯೋಧ್ಯೆ ರಾಮ ಎಂಬ ಕಾನ್ಸೆಪ್ಟ್ ಇಟ್ಕೊಂಡು ನಾವು ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದೀವಿ. ಅದೇ ರೀತಿಯಾಗಿ ನಾವು ಈ ಬಾರಿ 15 ದಿನಗಳ ಕಾಲ ಗಣಪತಿ ಪ್ರತಿಷ್ಠಾಪನೆ ಮಾಡಿ ಸಂಜೆ ಪೂಜೆ ಹಾಗೂ ಭಜನೆ ಕಾರ್ಯಕ್ರಮವು ನಡೆಯಲಿದೆ. ತಾರೀಕು 15ನೇ ತಾರೀಕು ಭಾನುವಾರದಂದು ಶಾಂತಿನಿಕೇತನ ಸಂಘದ ವತಿಯಿಂದ ಸಾರ್ವಜನಿಕರಿಗೆ ಕ್ರೀಡಾಕೂಟವನ್ನು ಏರ್ಪಡಿಸಿದ್ದೇವೆ. LKG, UKG, 3ನೇ ತರಗತಿಯಿಂದ 7ನೇ ತರಗತಿಯ ಮಕ್ಕಳಿಗೆ, ಮಹಿಳೆಯರು ಹಾಗೂ ಪುರುಷರಿಗೆ ಪ್ರತ್ಯೇಕವಾದಂತಹ ಆಟೋಟ ಸ್ಪರ್ಧೆಗಳನ್ನ ಆಯೋಜಿಸಿಕೊಂಡಿದ್ದೀವಿ. ಆದ್ದರಿಂದ ಸಾರ್ವಜನಿಕರು ಹಾಗೂ ಕ್ರೀಡಾಭಿಮಾನಿಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಒಂದು ನಮ್ಮ ಕ್ರೀಡಾಕೂಟವನ್ನು ಯಶಸ್ವಿಗೊಳಿಸಿಕೊಡಬೇಕಾಗಿ ಶಾಂತಿನಿಕೇತನ ಯುವಕ ಸಂಘದ ವತಿಯಿಂದ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ.
ಗಣೇಶೋತ್ಸವದ ಪ್ರಯುಕ್ತ ಸೆಪ್ಟೆಂಬರ್ 19ರಂದು ಸಂಜೆ 7 ಗಂಟೆಗೆ ರಂಗಪೂಜೆ ನಡೆಯಲಿದೆ. ಬಳಿಕ ಸೆಪ್ಟೆಂಬರ್ 21ರಂದು ಮಡಿಕೇರಿಯಲ್ಲಿ ಮಿನಿ ದಸರಾ ಮೈದಳೆಯಲಿದೆ. ಅಂದು ಉತ್ಸವ ಮೂರ್ತಿಯ ವಿಸರ್ಜನೋತ್ಸವ ನಡೆಯಲಿದ್ದು, ಅದ್ಧೂರಿಯ ಮೆರವಣಿಗೆಯಲ್ಲಿ ಪೌರಾಣಿಕ ಕಥಾಹಂದರವೊಂದು ತೆರೆದುಕೊಳ್ಳಲಿದೆ. ಮಯೂರೇಶ್ವರನಿಂದ ದೈತ್ಯ ರಕ್ಕಸರ ಹುಟ್ಟಡಗಿಸುವ ಕಥಾರೂಪಕವನ್ನು ಧ್ವನಿ ಬೆಳಕಿನ ಸಂಯೋಜನೆಯಲ್ಲಿ ರೂಪಿಸಲಾಗುತ್ತಿದೆ.
साथ तेरा बस चाहूं मैं, तू आदि अंत महिमा तेरी हम पर बरसाए रखना, मेरी बिगड़ी
जय देव जय देव जय देव जय देव जय देव जय देव जय मंगल मूर्ति, दर्शन मात्रे मन कामना.
ತಾರೀಕು 19ರಂದು ನಾವು ನಮ್ಮ ಈ ಶಾಂತಿನಿಕೇತನ ಯುವಕ ಸಂಘದ ಬಡಾವಣೆಯಲ್ಲಿ ರಂಗಪೂಜೆಯನ್ನು ಏರ್ಪಡಿಸಿರ್ತೇವೆ. ಸಂಜೆ 7 ಗಂಟೆಗೆ ಸರಿಯಾಗಿ ರಂಗಪೂಜೆ ನಡೀಲಿಕ್ಕಿದೆ. ಅದೇ ರೀತಿ ತಾರೀಕು 21ರಂದು ಶನಿವಾರ ಮಡಿಕೇರಿಯಲ್ಲಿ ಒಂದು ದಸರಾ ನಡೀಲಿಕ್ಕಿದೆ. ತಮಗೆಲ್ಲ ಗೊತ್ತೇ ಇದೆ, ಶಾಂತಿನಿಕೇತನ ಯುವಕ ಸಂಘದ ಗಣೇಶೋತ್ಸವದ ಶೋಭಾಯಾತ್ರೆ, ವಿಸರ್ಜನೆ ಶೋಭಾಯಾತ್ರೆ ಅಂದ್ರೆ ಅದು ದಸರಕ್ಕೆ ನಾವು ಮುನ್ನುಡಿ ಬರೆಯುವಂತಹ ಒಂದು ಶೋಭಾಯಾತ್ರೆ. ಈ ಬಾರಿ ನಾವು ನಮ್ಮ ಈ ಶೋಭಾಯಾತ್ರೆಯ ಮಂಟಪದಲ್ಲಿ ಗಣೇಶ ಪುರಾಣದಿಂದ ಆಯ್ದಂತಹ ಮಯೂರೇಶನಿಂದ ಸಿಂಧು ದೈತ್ಯರಾಜನ ಸಂಹಾರ ಎಂಬ ಕಥಾ ಸಾರಾಂಶವನ್ನು ವಿಶಿಷ್ಟ ಕಲಾಕೃತಿಗಳೊಂದಿಗೆ ಹಾಗೂ ವಿಭಿನ್ನ ರೀತಿಯ ಒಂದು ಕಲಾಕೃತಿಗಳು ಮತ್ತು ಚಲನವಲನಗಳನ್ನು ಒಳಗೊಂಡಂತೆ ಮಡಿಕೇರಿ ಜನತೆಗೆ ಸಾದರಪಡಿಸಲಿದ್ದೇವೆ. ಈ ಒಂದು ಬೃಹತ್ ಶೋಭಾಯಾತ್ರೆಯಲ್ಲಿ ಮಡಿಕೇರಿ ನಗರದ ಎಲ್ಲ ಸಾರ್ವಜನಿಕರು, ಭಕ್ತಾದಿಗಳು ಹಾಗೂ ಪ್ರತ್ಯಕ್ಷ ಮತ್ತು ಪರೋಕ್ಷವಾಗಿ ಸಹಕರಿಸಿದಂತಹ ನಮ್ಮೆಲ್ಲ ದಾನಿಗಳು ಸಹ ಈ ಒಂದು ಬೃಹತ್ ಶೋಭಾಯಾತ್ರೆಯಲ್ಲಿ ಪಾಲ್ಗೊಂಡು ನಮ್ಮ ಈ ಶಾಂತಿನಿಕೇತನ ಯುವಕ ಸಂಘದ 46ನೇ ವರ್ಷದ ಅದ್ದೂರಿ ಗಣೇಶೋತ್ಸವವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇವೆ. ಅದೇ ರೀತಿ ಈ ಒಂದು ಶಾಂತಿನಿಕೇತನ ಯುವಕ ಸಂಘದ ಗಣೇಶೋತ್ಸವಕ್ಕೆ ಸಾಕಷ್ಟು ದಾನಿಗಳು ನಮಗೆ ಸಹಾಯ ನೀಡಿರ್ತಾರೆ. ಅದೇ ರೀತಿ ಪ್ರತ್ಯಕ್ಷ ಮತ್ತು ಪರೋಕ್ಷವಾಗಿ ಕೂಡ ಸಹಾಯವನ್ನು ನೀಡಿದಂತಹ ಎಲ್ಲ ದಾನಿಗಳನ್ನು ನಾವು ಈ ಸಂದರ್ಭದಲ್ಲಿ ನೆನೆಸಿಕೊಳ್ಳುತ್ತಾ, ಮತ್ತೊಮ್ಮೆ ಮಡಿಕೇರಿ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಕೋರುತ್ತಾ ಎಲ್ಲರಿಗೂ ಧನ್ಯವಾದಗಳು. ಶುಭವಾಗಲಿ.
ಅಕ್ಟೋಬರ್ 3ರಿಂದ ಮಡಿಕೇರಿ ದಸರೋತ್ಸವ ಕಾರ್ಯಕ್ರಮಗಳು ನಡೆಯಲಿದ್ದು, ಅಕ್ಟೋಬರ್ 12ರ ರಾತ್ರಿ ವೈಭವದ ಶೋಭಾಯಾತ್ರೆ ಕಂಗೊಳಿಸಲಿದೆ. ಅದಕ್ಕೂ ಮುನ್ನ ಶಾಂತಿನಿಕೇತನ ಯುವಕ ಸಂಘವು ಜನರ ಮುಂದೆ ದಸರೆಯನ್ನೇ ತಂದು ನವರಾತ್ರಿಗೆ ಮುನ್ನುಡಿ ಬರೆಯಲಿದೆ. ಸಮಿತಿಯ ಸಕ್ರಿಯ ಮತ್ತು ಉತ್ಸಾಹಿ ಕಾರ್ಯಕರ್ತರು ಈ ಹಿನ್ನೆಲೆಯಲ್ಲಿ ಅವಿರತ ಶ್ರಮಿಸುತ್ತಿದ್ದಾರೆ.